ಹಾಗಿದ್ರೆ ಬನ್ನಿ ಪಾಲಕ್ ಸೂಪನ್ನು ಕೂಡ ನೋಡೇ ಬಿಡೋಣ. ಯಾಕೆಂದರೆ ಪಾಲಕ್ ಸೂಪು ತುಂಬ ಎಲ್ಲರೂ ಪ್ರೀತಿಯಿಂದ ತಿಂತಾರೆ ಇದನ್ನು. ಈಗ ಹೆಚ್ಚಿಗೆ ನಾವು ಕಾಳಜಿ ವಹಿಸಬೇಕಾಗಿದ್ದು ಮಕ್ಕಳು ಹಾಗೆ ದೊಡ್ಡವರು, ಅವರಿಗೆ ನಾವು ಇದನ್ನು ಮಾಡಿ ಕೊಡಬಹುದು. ಇದನ್ನು ನೀವು ಎರಡು ದಿನಕ್ಕಾದರೂ ಒಮ್ಮೆ ಕೊಡಬೇಕು. ರೋಗ ನಿರೋಧಕ ಶಕ್ತಿ ಇದರಲ್ಲಿ ಇದೆ. ಹಾಗಿದ್ರೆ ಬನ್ನಿ ಈ ಪಾಲಕ್ ಸೂಪ್ ಮಾಡೋದು ಹೇಗೆ ಅಂತ ನೋಡೋಣ. ಮೂರು ಕಟ್ಟು ಪಾಲಕ್ ಸಣ್ಣದಾಗಿ ಕತ್ತರಿಸಿಕೊಳ್ಳಿ, ಚೆನ್ನಾಗಿ ತೊಳೆದು. ಹ್ಞೂ ಪ್ರಿಯ ಕೇಳುಗರಿಗೆ ಗೊತ್ತಲ್ಲ, ಅದನ್ನು ಮೊದಲು ಚೆನ್ನಾಗಿ ತೊಳಿಬೇಕು. ತೊಳೆದು ಅದನ್ನು ಸಣ್ಣಗೆ ಕತ್ತರಿಸಬೇಕು. ಹಾಗೆ ದಾಲ್ಚಿನ್ನಿ ಚಕ್ಕೆ ಒಂದು ಪುಟ್ಟ ಚೂರು ಇರಲಿ, ಲವಂಗ ಮೂರು, ಬಿರಿಯಾನಿ ಎಲೆ ಅಂತ ಅಂತೀವಿ ನಾವು, ಎಲೆ ಇರ್ತವೆ ನಿಮ್ಗೆ ಗೊತ್ತಲ್ಲ, ಹ್ಞೂ ಆ ಎಲೆ ಇರಲಿ. ಹಾಗೆ ಕರಿಬೇವು ಎಸಳು ಎರಡು, ಈರುಳ್ಳಿ ಸಣ್ಣಗೆ ಕತ್ತರಿಸಿದ್ದು, ಸಣ್ಣಗೆ ಕತ್ತರಿಸ್ಕೋಬೇಕು, ಅರ್ಧ ಕಪ್ ಅಷ್ಟಿರಲಿ. ಹಾಗೆ ಬೆಳ್ಳುಳ್ಳಿ ಕತ್ತರಿಸಿದ್ದು ಒಂದು ಸ್ಪೂನ್ ಇರಲಿ. ಬೆಳ್ಳುಳ್ಳಿ ಕುಟ್ಟಬಾರದು, ಇದರಲ್ಲೂ ಕತ್ತರಿಸಲೇಬೇಕು. ಶುಂಠಿಯನ್ನು ಕೂಡ ನೀವು ಇಲ್ಲಿ ಕತ್ತರಿಸಿ ಹಾಕಿದರೂ ಚೆನ್ನಾಗಿರ್ತದೆ, ಅಥವಾ ನೀವು ಕುಟ್ಟಿಕೊಂಡ್ರೂ ಚೆನ್ನಾಗಿರುತ್ತದೆ ಅಂತ. ಹಸಿಮೆಣಸಿನಕಾಯಿ ಒಂದು, ಬೆಣ್ಣೆ ಒಂದು ಟೇಬಲ್ ಸ್ಪೂನ್, ಅಕ್ಕಿ ಹಿಟ್ಟು ಎರಡು ಟೇಬಲ್ ಸ್ಪೂನ್, ಎರಡು ಟೀ ಸ್ಪೂನ್ ನೀರಿನಲ್ಲಿ ಇದನ್ನು ಕಲಸ್ಕೋಬೇಕು. ಅಕ್ಕಿ ಹಿಟ್ಟನ್ನು ನೀವು ಇಲ್ಲಿ ನೀರಲ್ಲಿ ಕಲಸಿ ಬಾಜು ತೆಗೆದಿಡಬೇಕು. ಅಕ್ಕಿ ಹಿಟ್ಟು ಇಲ್ಲಾಂದರೆ ಕಾರ್ನ್ಫ್ಲೋರ್ನು ಕೂಡ ನೀವು ಹಾಕ್ಬೋದು. ಕೆನೆ ಅಥವಾ ತಾಜಾ ಕ್ರೀಮ್ ಒಂದೂವರೆ ಟೀ ಸ್ಪೂನ್ ಬೇಕೇ ಬೇಕು ಇದಕ್ಕೆ. ಇಷ್ಟ ಇಲ್ಲದೇ ಇರೋರು ಬೆಣ್ಣೆಯನ್ನು ಕೂಡ ಹಾಕ್ಕೊಳ್ಬೋದು, ಆದರೆ ಇದಕ್ಕೆ ಕೆನೆ ಇದ್ದರೆ ತುಂಬ ಚೆನ್ನಾಗಿರ್ತದೆ ಅಂತ ಅನಿಸ್ತದೆ. ಹಾಗೂ ಕಾಳು ಮೆಣಸಿನ ಪುಡಿ ಸ್ವಲ್ಪ ಇರಲಿ. ತಯಾರಿಸುವ ವಿಧಾನ ನೋಡೋಣ. ಒಂದು ಪಾತ್ರೆಯಲ್ಲಿ ಬೆಣ್ಣೆ ಹಾಕಿ ಚೆನ್ನಾಗಿ ಕರಗಿಸಿರಿ. ಅದರಲ್ಲಿ ಲವಂಗ, ದಾಲ್ಚಿನ್ನಿ, ಚಕ್ಕೆ, ಬಿರಿಯಾನಿ ಎಲೆ, ಕರಿಬೇವು ಹಾಕಿ ಹುರಿಯಿರಿ. ಈರುಳ್ಳಿ, ಬೆಳ್ಳುಳ್ಳಿ ಚೂರುಗಳು, ಹಸಿಮೆಣಸಿನಕಾಯಿ ಚೂರುಗಳನ್ನು ಹಾಕಿ ಮತ್ತು ಎರಡು ನಿಮಿಷ ಕಾಲ ಮಿಶ್ರ ಮಾಡಿ. ನಾಲ್ಕು ಕಪ್ಗಳಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬೆರೆಸಿ ಬಿಸಿ ಮಾಡಿ. ನಂತರ ಒಲೆ ಆರಿಸಿ. ಚೆನ್ನಾಗಿ ಆರಿದ ನಂತರ ಇದನ್ನು ಸೋಸಬೇಕು. ಲವಂಗ, ಬಿರಿಯಾನಿ ಎಲೆ, ದಾಲ್ಚಿನ್ನಿ ಇದನ್ನೆಲ್ಲ ಹಾಕಿ ಇದನ್ನೆಲ್ಲ ತೆಗೆದು ನೀವು ಸೋಸಬೇಕು. ಆ ನೀರನ್ನು ಸೋಸಿ ಪಾಲಕ್ ಹಾಗೂ ಈರುಳ್ಳಿಯನ್ನು ತೆಗೆದಿಟ್ಟಿರ್ತಿರಲ್ಲ, ಇದನ್ನು ನೀವು ಮಿಕ್ಸರ್ನಲ್ಲಿ ಹಾಕಿ ಸಣ್ಣಗೆ ನುಣ್ಣಗೆ ಮಾಡ್ಕೊಳ್ಬೇಕು. ಅದನ್ನು ಈ ನೀರಲ್ಲಿ, ಸೋಸಿದ ನೀರಲ್ಲಿ ಇದನ್ನು ಬೆರೆಸಬೇಕು. ಬೆರೆಸಿ ಸುಮಾರು ಆರೇಳು ನಿಮಿಷ ಚೆನ್ನಾಗಿ ಬಿಸಿ ಮಾಡಿ ಅಕ್ಕಿಯ ಹಿಟ್ಟನ್ನು ಇದರಲ್ಲಿ ಬೆರೆಸಬೇಕು. ಅಂದರೆ ಸ್ವಲ್ಪ ಗಟ್ಟಿಗೆ ಚೆನ್ನಾಗಿರುತ್ತೆ ಅಂತ. ತಾಜಾ ಕ್ರೀಮನ್ನು ಹಾಕಿ ಬಿಸಿ ಮಾಡಬಹುದು. ಇದರಲ್ಲಿ ನಿಮಗೆ ಹೋಟೆಲ್ ರೀತಿಯಾದ ಸೂಪ್ ಬೇಕಿದ್ದರೆ ಬ್ರೆಡ್ಡನ್ನು ಸ್ವಲ್ಪ ತುಪ್ಪಲ್ಲಿ ಹುರಿದು ಅಥವಾ ಎಣ್ಣೆಯಲ್ಲಿ ಚೌಕಾಕಾರ ಮಾಡಿ ಅದನ್ನು ಮೇಲೆ ತೇಲಿ ಬಿಡಬಹುದು. ಮಕ್ಕಳು ಇನ್ನು ಖುಷಿಯಿಂದ ಅದನ್ನು ತಿಂತಾರೆ ಅಂತ ಹೇಳ್ಬೋದು.